ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾನು Usha Rani, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮುಧೋಳ, ಬಾಗಲಕೋಟೆ ಜಿಲ್ಲೆ. ನಾನು ಈಗ ಪ್ರಸ್ತುತಪಡಿಸ್ತಾ ಇರುವಂತಹ ವಿಷಯ ಕೌಶಲ್ಯ ಕನ್ನಡದಲ್ಲಿ ಬರುವಂತಹ ಸರ್ಕಾರಿ ಆದೇಶ. ಮೊದಲಿಗೆ ನಾವು ಸರ್ಕಾರದ ಆದೇಶ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಸರ್ಕಾರಿ ಆದೇಶಗಳು ಅಂತಂದರೆ ಇದು ಸಕ್ಷಮ ಪ್ರಾಧಿಕಾರ ಅಥವಾ ಸಕ್ಷಮ ಅಧಿಕಾರಿಗಳು ತಮ್ಮ ಕೆಳಗಿನ ಇಲಾಖೆ ಅಥವಾ ಉದ್ಯೋಗಿಗಳಿಗೆ ಹೊರಡಿಸುವಂತಹ ನಿರ್ದೇಶನಗಳು ಅಥವಾ ಸೂಚನೆಗಳನ್ನು ನಾವು ಸರ್ಕಾರಿ ಆದೇಶಗಳು ಅಂತ ಹೇಳಿ ಕರಿಬೋದು. ಆದೇಶನ ಸ್ವೀಕಾರ ಮಾಡುವಂತಹ ವ್ಯಕ್ತಿಗಳು ಏನು ಹೇಳ್ತಾರೆ, ಅವರು ಈ ಆದೇಶಗಳನ್ನು ಅನುಸರಿಸಬೇಕಾಗತ್ತೆ. ಯಾಕೆ ಅಂದರೆ ಇದು ಸರ್ಕಾರಿ ಆದೇಶ ಆಗಿರೋದ್ರಿಂದ ಮತ್ತು ಇದನ್ನು ಸಕ್ಷಮ ಪ್ರಾಧಿಕಾರ ಅಥವಾ ಸಕ್ಷಮ ಅಧಿಕಾರಿ ಇದನ್ನು ತಮ್ಮ ಕೆಳಗಿನ ಇಲಾಖೆ ಅಥವಾ ಉದ್ಯೋಗಿಗಳಿಗೆ ಹೊರಡಿಸಿರೋದ್ರಿಂದ ಈ ಆದೇಶ ಏನಿದೆ ಅವರು ಕಡ್ಡಾಯವಾಗಿ ಅದನ್ನು ಅನುಸರಿಸಬೇಕಾಗತ್ತೆ. ಇಲಾಖೆಯ ಕೆಳ ಹಂತದಲ್ಲಿ ಕೆಲಸ ಮಾಡುವಂತಹ ಉದ್ಯೋಗಿಗಳೇನಿದ್ದಾರೆ ಅವರು ಸಕ್ಷಮ ಅಧಿಕಾರಿ ಹೊರಡಿಸುವಂತಹ ಆದೇಶಗಳಿಗೆ ಬದ್ಧರಾಗಿರಬೇಕಾಗಿರುತ್ತೆ. ಇಲ್ಲವಾದಲ್ಲಿ ಕಾನೂನು ರೀತಿ ಅವರಿಗೆ ಶಿಕ್ಷೆಯನ್ನು ಕೊಡಲಾಗುತ್ತೆ ಅಥವಾ ದಂಡನೆಯನ್ನು ಕೂಡ ಅವರು ವಿಧಿಸಲಾಗುತ್ತೆ. ಹಾಗಾಗಿ ಈ ಸರ್ಕಾರಿ ಆದೇಶವನ್ನು ಸಕ್ಷಮ ಪ್ರಾಧಿಕಾರ ಅಥವಾ ಸಕ್ಷಮ ಅಧಿಕಾರಿ ಹೊರಡಿಸಿದಂಥ ಸಂದರ್ಭದಲ್ಲಿ ಅದು ಆ ಯಾವ ಇಲಾಖೆ ಅಥವಾ ಯಾವ ಉದ್ಯೋಗಿಗಳಿಗೆ ಆ ಸರ್ಕಾರಿ ಆದೇಶವನ್ನು ನೀಡಲಾಗಿರುತ್ತದೋ ಅದನ್ನು ಆ ವ್ಯಕ್ತಿಗಳು ಅನುಸರಿಸಬೇಕಾಗತ್ತೆ. ಅನುಸರಿಸಿಲ್ಲ ಅಂತ ಹೇಳಿದ್ರೆ ಅವರಿಗೆ ಶಿಕ್ಷೆ ಕೂಡ ಆಗುತ್ತೆ, ಹಾಗೆ ದಂಡ ಕೂಡ ಅವ್ರಿಗೆ ಆಗತ್ತೆ. ಇನ್ನು ಈ ಸರ್ಕಾರದ ಆದೇಶ ಏನಿದೆ ಅದರ ಲಕ್ಷಣಗಳು ಏನು ಅಂತಂದರೆ, ಮೊದಲಿಗೆ ಈ ಆದೇಶ ಕೆಳಮುಖ ಸಂವಹನವಾಗಿದೆ. ನೋಡಿ, ಹೀಗಂತಂದರೆ ಆದೇಶ ಕೆಳಮುಖ ಸಂವಹನ ಅಂತಂದರೆ ಇದು ಉನ್ನತ ಅಧಿಕಾರಿಯಿಂದ ಕೆಳಮಟ್ಟದ ಅಧಿಕಾರಿಗಳಿಗೆ ಅಥವಾ ಕೆಳಗಿನ ಇಲಾಖೆಗೆ ಇದು ಆದೇಶ ಬಂದಿರುತ್ತೆ ಅನ್ನೋದು ಇದರ ಅರ್ಥ. ಹಾಗಾಗಿ ನಿಮಗೆ ಒಂದು ವಾಕ್ಯಕ್ಕೆ ಪ್ರಶ್ನೆ ಬರೋ ಸಾಧ್ಯತೆ ಇರುತ್ತೆ, ಗಮನದಲ್ಲಿಟ್ಕೊಳ್ಳಿ. ಆದೇಶ ಕೆಳಮುಖ ಸಂವಹನವಾಗಿದೆ. ಹಾಗಾಗಿ ಇದು ಕೆಳಗಡೆಯಿಂದ ಮೇಲಕ್ಕೆ ಬಂದಿರೋದಿಲ್ಲ, ಮೇಲೆ ಅಂದರೆ ಉನ್ನತ ಅಧಿಕಾರಿಗಳಿಂದ ಸಕ್ಷಮ ಪ್ರಾಧಿಕಾರದಿಂದ ಇದು ಕೆಳಗಿನ ಇಲಾಖೆಗೆ ಅಥವಾ ಉದ್ಯೋಗಿಗಳಿಗೆ ಇದು ಆದೇಶ ಬಂದಿರುತ್ತೆ. ಇನ್ನು ಎರಡನೇದು, ಇದು ಕಾರ್ಯಗತಗೊಳಿಸಬೇಕಾದ ಆದೇಶವಾಗಿದೆ. ಅಂದರೆ ಇದನ್ನು ಎಕ್ಸಿಕ್ಯೂಟ್ ಮಾಡೋದು ಅಥವಾ ಕಾರ್ಯರೂಪಕ್ಕೆ ತರೋದು ಅಂತ ಹೇಳಿ ನಾವು ಇದನ್ನು ಪರಿಭಾವಿಸಬೇಕಾಗತ್ತೆ. ಅಂದರೆ ಆದೇಶ ಏನು ಹೊರಡಿಸಿರ್ತಾರೆ ಅದನ್ನು ನಾವು ಕಾರ್ಯರೂಪಕ್ಕೆ ತರಬೇಕಾಗತ್ತೆ. ಆ ಆದೇಶದಲ್ಲಿ ಇರುವಂತಹ ವಿಷಯ ಏನಿದೆ ಅದನ್ನು ನಾವು ಕಾರ್ಯರೂಪಕ್ಕೆ ತರುವಂಥದ್ದು ಈ ಆದೇಶದಲ್ಲಿ ಇರುತ್ತೆ. ಇನ್ನು ಮೂರನೇದು, ಆದೇಶವು ಪ್ರಥಮ ಪುರುಷ ಸರ್ವನಾಮದಲ್ಲಿ ನೇರವಾದ ಭಾಷೆಯಲ್ಲಿ ಹೇಳಲಾಗಿರುತ್ತದೆ. ನೋಡಿ, ಇಲ್ಲಿ ಪ್ರಥಮ ಪುರುಷ ಅಂತಂದರೆ ಇದು ಮೂರನೇ ವ್ಯಕ್ತಿ ಆಗುತ್ತೆ. ಉತ್ತಮ ಪುರುಷ ಅಂತಂದರೆ ನಾನಾಗತ್ತೀನಿ, ಮಧ್ಯಮ ಪುರುಷ ಅಂತಂದರೆ ಎದುರುಗಡೆ ಇರೋರಾಗ್ತಾರೆ. ಇನ್ನು ಪ್ರಥಮ ಪುರುಷ ಅಂತಂದರೆ ಮೂರನೇ ವ್ಯಕ್ತಿ. ಹಾಗಾಗಿ ಇಲ್ಲೇನಾಗುತ್ತೆ, ಮೂರನೇ ವ್ಯಕ್ತಿಗೆ ಅಂತಂದರೆ ಹೇಳಲಾಗಿದೆ, ಅವರಿಗೆ ಹೇಳಲಾಗಿದೆ. ನೇರವಾಗಿ ಯಾವ ವ್ಯಕ್ತಿಗೆ ಈ ಆದೇಶ ಹೋಗಿರುತ್ತೆ ಅವರಿಗೆ ಈ ಆದೇಶ ಏನಿದೆ ನೇರವಾಗಿ ಅವರಿಗೆ ಈ ವಿಷಯ ತಿಳಿಸಲಾಗಿರುತ್ತೆ. ಇನ್ನು ನಾಲ್ಕನೇದು, ಆದೇಶಗಳು ಸರಳ ಹಾಗೂ ಸ್ಪಷ್ಟ ಭಾಷೆಯಲ್ಲಿ ಇರುತ್ತವೆ. ನೋಡಿ, ನಾವಿಲ್ಲಿ ಗಮನಿಸಬೇಕು, ಯಾವುದೇ ಆದೇಶ ಆದರೂ ಅದರಲ್ಲಿ ಗೊಂದಲಗಳಿರೋದಿಲ್ಲ, ಮತ್ತು ತುಂಬ ಕಷ್ಟಕರವಾದಂತಹ ಅಥವಾ ತುಂಬ ಕ್ಲಿಷ್ಟಕರವಾಗಿರುವಂತಹ ಭಾಷೆಯಲ್ಲಿ ಅದು ಇರೋದಿಲ್ಲ. ಸರಳವಾಗಿರುತ್ತೆ, ಹಾಗೆ ಸ್ಪಷ್ಟ ಭಾಷೆಯಲ್ಲಿ ಇರುತ್ತೆ. ಹಾಗಾಗಿ ಓದಿದ ಕೂಡಲೇ ನಮಗೆ ಅರ್ಥವಾಗುವ ರೀತಿಯಲ್ಲಿ ಈ ಸರ್ಕಾರಿ ಆದೇಶಗಳು ಇರುತ್ತೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಇನ್ನು ಈ ಆದೇಶವು ಅಧಿಕಾರಿಯ ಹೆಸರು ಹಾಗೂ ಪದನಾಮದ ಮುದ್ರೆಯನ್ನು ಹೊಂದಿರುತ್ತದೆ. ಸಾಮಾನ್ಯವಾಗಿ ಸರ್ಕಾರದಿಂದ ಹೊರಡಿಸಿರುವಂತಹ ಆದೇಶದ ಕೆಳಗಡೆ ಯಾವ ಅಧಿಕಾರಿ ಈ ಒಂದು ಆದೇಶವನ್ನು ಹೊರಡಿಸಿರ್ತಾರೋ ಅವರ ಹೆಸರು ಇರುತ್ತೆ. ಅವರ ಹೆಸರಿನ ಕೆಳಗಡೆ ಪದನಾಮ ಅಂದರೆ ನಾವು ಡೆಸಿಗ್ನೇಷನ್ ಅಂತ ಹೇಳ್ತೀವಿ. ಹಾಗೆ ಅಧಿಕಾರಿಯ ಹೆಸರು ಕೆಳಗಡೆ ಅವರ ಪದನಾಮ ಇರುತ್ತೆ, ಹಾಗೆ ಮುದ್ರೆ ಕೂಡ ಇರುತ್ತೆ, ಸೀಲ್ ಅಂತ ನಾವು ಹೇಳ್ತೀವಿ. ಹಾಗಾಗಿ ನಾವು ಇದನ್ನು ಗಮನದಲ್ಲಿಟ್ಕೋಬೇಕು. ಇನ್ನು ಸಾಮಾನ್ಯವಾಗಿ ಈ ಸರ್ಕಾರಿ ಆದೇಶಗಳೇನಿರುತ್ತೆ ಅದು ಯಾವ ಕಾರಣಕ್ಕೆ ಹೊರಡಿಸಿರ್ತಾರೆ ಅಂದರೆ ವಿಷಯ ಏನಿರುತ್ತೆ, ಸರ್ಕಾರಿ ಆದೇಶದ ಒಳಗಡೆ ಇರುವಂತಹ ವಿಷಯಗಳು ಏನು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಮೊದಲನೇದು ನೇಮಕಾತಿ. ನೇಮಕಾತಿ ಅಂದರೆ ಅಪಾಯಿಂಟ್ಮೆಂಟ್. ಬೇರೆ ಬೇರೆ ಕೆಲವು ಹಲವಾರು ಹುದ್ದೆಗಳಿಗೆ ಅವರು ನೇಮಕಾತಿ ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಹೊರಡಿಸ್ತಾರೆ. ಇನ್ನು ಬಡ್ತಿ, ಬಡ್ತಿ ಅಂದರೆ ಪ್ರಮೋಷನ್ ಅಂತ ನಾವು ಹೇಳ್ತೀವಿ. ವರ್ಗಾವಣೆ, ಟ್ರಾನ್ಸ್ಫರ್ ಅಂತ ಹೇಳ್ತೀವಿ. ಹಾಗೆ ಸ್ಥಳ ನಿಯೋಜನೆ ಅಂದರೆ ಪ್ಲೇಸ್ಮೆಂಟ್ ಅಂತ ನಾವು ಇದನ್ನು ಹೇಳ್ತೀವಿ. ಹಾಗೆ ಅಮಾನತು, ಅಮಾನತು ಅಂತಂದರೆ ಸಸ್ಪೆಂಡ್ ಮಾಡೋದು ಅಥವಾ ಡಿಸ್ಮಿಸ್ ಮಾಡುವಂಥದ್ದನ್ನು, ಆ ವಿಷಯ ಏನಾದ್ರು ಇದು ಒಳಗೊಂಡಿದ್ದರೆ ಆದೇಶ ಅದು ಕೂಡ ಇಲ್ಲಿ ಬರುತ್ತೆ. ಇನ್ನು ಕೆಲಸದ ಸಮಯದ ಬದಲಾವಣೆ. ಹಾಗಾಗಿ ಸರ್ಕಾರಿ ಕಚೇರಿಗಳಿಗೆ ಒಂದು ಸೀಮಿತ ಅವಧಿ ಅಂತ ಇರುತ್ತೆ. ಸರ್ಕಾರಿ ಕಚೇರಿಯ ಸಮಯ ಇರುತ್ತೆ. ಈಗ 10ರಿಂದ 5 ಗಂಟೆ ಇರ್ಬೋದು, ಇಲ್ಲ 6 ಗಂಟೆ, ಈ ಏನಿರುತ್ತೆ ಸಮಯ, ಆ ಕೆಲಸದ ಸಮಯದ ಬದಲಾವಣೆ ಏನಾದ್ರು ಮಾಡೋದಿತ್ತು ಅಂದಾಗ ಆ ಸಂದರ್ಭದಲ್ಲೂ ಕೂಡ ಸರ್ಕಾರಿ ಆದೇಶವನ್ನು ಹೊರಡಿಸಲಾಗಿರುತ್ತೆ.
ಇನ್ನು ನಾವಿಲ್ಲಿ ನೋಡೋದಾದರೆ ಇಲ್ಲಿ ಒಂದು ಮಾದರಿ ಇದೆ, ಸರ್ಕಾರಿ ಆದೇಶದ ಒಂದು ಮಾದರಿ. ಈಗೇನು ನಾವು ಸರ್ಕಾರದ ಆದೇಶ ಹೇಗಿರುತ್ತೆ, ಅದರ ಸ್ವರೂಪ ಏನು, ಅದರ ಲಕ್ಷಣ ಏನು ಅಂತ ಹೇಳಿ ತಿಳ್ಕೊಂಡ್ವಿ. ಈಗ ಅದನ್ನು ನಾವು ಮಾದರಿಯಲ್ಲಿ ನೋಡೋದಾದರೆ ನೋಡಿ, ಎಳಭಾಗದಲ್ಲಿ ಇಲ್ಲಿ ಮೇಲೆ ಕರ್ನಾಟಕ ಸರ್ಕಾರ, ಅಂದರೆ ಯಾವ ಸರ್ಕಾರದ ವತಿಯಿಂದ ಇದನ್ನು ಹೊರಡಿಸ್ತಾ ಇದೆ ಅಂತ ಬಂದಾಗ ಮೇಲ್ಗಡೆ ಕರ್ನಾಟಕ ಸರ್ಕಾರ ಅಂತಿದೆ. ಎಡಭಾಗದಲ್ಲಿ ಒಂದು ಸಂಖ್ಯೆ ಅಂತ ಇದೆ. ಬಲಭಾಗದಲ್ಲಿ ಯಾವ ಇಲಾಖೆಯಿಂದ ಈ ಒಂದು ಆದೇಶ ಬರ್ತಾ ಇದೆ. ಇಲ್ಲಿ ವಾಣಿಜ್ಯ ತೆರಿಗೆಗಳ ಡೆಪ್ಯೂಟಿ ಕಮಿಷನರ್ ಅವರ ಕಚೇರಿ, ಬೆಂಗಳೂರು ನಗರ ವಿಭಾಗ, ಬೆಂಗಳೂರು ಅಂತ ಇದೆ. ಹಾಗಾಗಿ ಇದು ತೆರಿಗೆ ಒಂದು ಇಲಾಖೆಯಿಂದ ಹೊರಡಿಸಿರುವಂತಹ ಆದೇಶ. ಕೆಳಗಡೆ ದಿನಾಂಕ ಇರುತ್ತೆ, ಯಾವ ದಿನಾಂಕ ಈ ಆದೇಶವನ್ನು ಹೊರಡಿಸಿದ್ರು ಅದು ಬರುತ್ತೆ ಇಲ್ಲಿ. ಮಧ್ಯದಲ್ಲಿ ಕಚೇರಿ ಆದೇಶ ಅಂತಿದೆ. ಇಲ್ಲಿ ವಿಷಯ ಶ್ರೀ ರಾಮಕೃಷ್ಣ ಟಿ, ಸಹಾಯಕ ವಾಣಿಜ್ಯ ತೆರಿಗೆ ಅಧಿಕಾರಿ, ಸಿ ವಲಯ, ಇವರಿಗೆ ಗಳಿಕೆ ರಜೆ ಮಂಜೂರಾತಿ ಕುರಿತು. ನೋಡಿ, ನಾವು ಆಗಲೇ ಗಮನಿಸಿದ್ವಿ, ಇಲ್ಲಿ ಹಲವಾರು ವಿಷಯಗಳನ್ನು ಕುರಿತು ಸರ್ಕಾರಿ ಆದೇಶವನ್ನು ಹೊರಡಿಸಲಾಗುತ್ತೆ. ಹಾಗೆ ಇಲ್ಲಿ ಕೊಟ್ಟಿರುವಂತಹ ಮಾದರಿ ಏನಿದೆ, ಇದು ವಾಣಿಜ್ಯ ತೆರಿಗೆ ಅಧಿಕಾರಿಯಾಗಿರುವಂತಹ ಶ್ರೀ ರಾಮಕೃಷ್ಣ ಇವರಿಗೆ ರಜೆ ಮಂಜೂರಾತಿ ಕುರಿತು ಈ ಒಂದು ಆದೇಶವನ್ನು ಹೊರಡಿಸಲಾಗಿದೆ. ಇನ್ನು ಉಲ್ಲೇಖದಲ್ಲಿ ಏನಂತಂದರೆ ಇವರು ಅಕೌಂಟೆಂಟ್ ಜನರಲ್ ಅವರಿಂದ ಬಂದ ರಜೆ ಹಕ್ಕು ಸಂಬಂಧಿತ ಪತ್ರ. ಇದು AGಯಿಂದ ಇವರಿಗೆ ರಜೆಯನ್ನು ಮಂಜೂರಾತಿ ಮಾಡೋದಕ್ಕೆ ಬಂದಿರುವಂತಹ ಒಂದು ಪತ್ರ ಇರುತ್ತೆ ಅಲ್ಲಿ. ಇನ್ನು ಕ್ರಮಾಂಕ ಅಂತಂದರೆ ಅವರೊಂದು ರೆಫರೆನ್ಸ್ ನಂಬರ್ ಇರುತ್ತೆ. ಇನ್ನು ಸರ್ಕಾರಿ ಆದೇಶದ ಒಳಗಡೆ ಇವರಿಗೆ ರಜೆಯನ್ನು ಮಂಜೂರು ಮಾಡಿರುವ ಕುರಿತಾಗಿ ಅದು ಇರುತ್ತೆ. ಇನ್ನು ಕೆಳಗಡೆ ಸಹಿ, ಅವರ ಹೆಸರು ಬರುತ್ತೆ, ಅವರು ಸಹಿ ಮಾಡ್ತಾರೆ. ಅದರ ಕೆಳಗಡೆ ಸೀಲ್ ಹಾಕಬೇಕಾಗತ್ತೆ. ಇಲ್ಲಿ ವಾಣಿಜ್ಯ ತೆರಿಗೆಗಳ ಡೆಪ್ಯೂಟಿ ಕಮಿಷನರ್ ಅವರ ಪದನಾಮ ಇದು ಅವರ ಡೆಸಿಗ್ನೇಷನ್ ಆಗುತ್ತೆ. ಹೀಗೆ ನಾವು ಸರ್ಕಾರಿ ಆದೇಶವನ್ನು ಅದರ ಮಾದರಿಯನ್ನು ನಾವು ನೋಡಿದ್ವಿ. ನಿಮಗೆ ಪ್ರಶ್ನೆ, ನಿಮಗೆ ಪ್ರಬಂಧ ಮಾದರಿ ಅಥವಾ ಟಿಪ್ಪಣಿಗೆ ಇದನ್ನು ಕೇಳಬಹುದು. ಸಾಮಾನ್ಯವಾಗಿ ಸರ್ಕಾರಿ ಆದೇಶ ಅಂದರೆ ಏನು, ಅದರ ಸ್ವರೂಪ, ಲಕ್ಷಣಗಳನ್ನು ತಿಳಿಸಿರಿ, ಹಾಗೆ ಸರ್ಕಾರಿ ಆದೇಶದ ಮಾದರಿಯನ್ನು ಬರೆಯಿರಿ ಅಂತ ಹೇಳಿ ನಿಮಗೆ ಪ್ರಶ್ನೆಯನ್ನು ಪ್ರಬಂಧ ಮಾದರಿಗೆ ಕೇಳ್ಬೋದು. ಇನ್ನು ಟಿಪ್ಪಣಿಗೆ ಕೂಡ ಸರ್ಕಾರಿ ಆದೇಶ 5 ಅಂಕಕ್ಕೆ ಕೇಳ್ಬೋದು. ಇನ್ನು ಒಂದು ವಾಕ್ಯದಲ್ಲಿ ಸರ್ಕಾರಿ ಆದೇಶದಲ್ಲಿ ಕೆಳಗಡೆ ಯಾರ ಹೆಸರಿರುತ್ತೆ ಮತ್ತು ಬಲಭಾಗದಲ್ಲಿ ಏನು ಬರ್ಬೋದು, ಈ ರೀತಿಯ ಕೂಡ ಪ್ರಶ್ನೆಗಳು ಕೂಡ ನಿಮಗೆ ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದನ್ನು ಗಮನಿಸ್ಕೊಳ್ಳಿ. ಇನ್ನು ಕೌಶಲ್ಯ ಕನ್ನಡದಲ್ಲಿ ಮುಂದಿನ ಭಾಗವನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಧನ್ಯವಾದಗಳು.